ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಪಿಂಚಣಿ ಪಡಿತಾ ಇದ್ದಂಥವ್ರೆಲ್ಲರಿಗೂ ಕೂಡ ಸರ್ಕಾರದವರು, ರಾಜ್ಯ ಸರ್ಕಾರದವರು ಜೊತೆಗೆ ಕೇಂದ್ರ ಸರ್ಕಾರದವರು, ಎರಡೂ ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಪಿಂಚಣಿ ಪಡಿತಾ ಇದ್ದಂಥವ್ರೆಲ್ಲರೂ ಕೂಡ. ಸೊ ಏನು ಒಂದು ಗುಡ್ ನ್ಯೂಸ್ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಸೊ ಸಾಕಷ್ಟು ಜನಕ್ಕೆ ಡೌಟ್ ಇತ್ತು, ಪಿಂಚಣಿ ಹಣ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತೇಳಿ. ಜೊತೆಗೆ ಎಷ್ಟು ಹೆಚ್ಚಳ ಮಾಡಿದ್ದಾರೆ ಅಂತಲೂ ಕೂಡ ಒಂದು ಡೌಟ್ಗಳಿತ್ತು. ಸೊ ಅದು ಎಲ್ಲ ಡೌಟ್ಗಳಿಗೆ ನಾನು ಇವತ್ತು ಕ್ಲಾರಿಫಿಕೇಷನ್ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನಿನ್ನೆ ನಾನು ಒಂದು ಪಿಂಚಣಿ ಬಗ್ಗೆ ಒಂದು ವಿಡಿಯೋ ಮಾಡಿ ಕೂಡ ಹಾಕಿದ್ದೆ. ಸೊ ಅದಕ್ಕೆ ಸಾಕಷ್ಟು ವ್ಯೂಸ್ ಆ್ಯಂಡ್ ಲೈಕ್ಸ್ ಕೂಡ ಬಂತು, ಜೊತೆಗೆ ಕಮೆಂಟ್ಗಳು ಕೂಡ ಸಾಕಷ್ಟು ಬಂದವು. ಏನಪ್ಪ ಒಂದು ಕಮೆಂಟಲ್ಲಿ ಇದ್ದಿದ್ದಂದರೆ, ಎಲ್ರಿಗೂ ಇದ್ದಿದ್ದು ಒಂದೇ ಒಂದು ಕ್ವಶನ್ ಏನಪ್ಪ ಅಂತಂದರೆ, ಏನೋ ಪಿಂಚಣಿ ಹಣ ನಮಗಿನ್ನೂ ಬಂದಿಲ್ಲ, ಸೊ ನಮಗೆ ಇಷ್ಟು ವಯಸ್ಸಾಗಿದೆ, ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಪಿಂಚಣಿ ಹಣ, ಸರ್ಕಾರದವ್ರು ಯಾವಾಗ ಕೊಡ್ತಾರೆ ಅಂಥೇಳಿ ಸಾಕಷ್ಟು ಜನಕ್ಕೆ ಆಲ್ಮೋಸ್ಟ್ ಇರುವಂಥದ್ದು ಎಲ್ಲ ಕಮೆಂಟ್ಗಳಲ್ಲೂ ಕ್ವಶನ್ ಇದೇ ಇದ್ದಿದ್ದು. ಸೊ ಎಲ್ಲರೂ ಕೂಡ ಹೆಚ್ಚಳ ಯಾವಾಗ ಮಾಡ್ತಾರೆ, ಜೊತೆಗೆ ಯಾವಾಗ ಹಣ ಬರುತ್ತೆ ಅಂತೇಳಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಅಲ್ಲಿ ಎಲ್ಲರೂ ಕೂಡ ಒಂದು ಡೌಟ್ ಇನ್ನೊಂದು ಏನಿತ್ತು ಅಂದರೆ, ಯಾರ್ಯಾರಿಗೆ ಎಷ್ಟೆಷ್ಟು ಹೆಚ್ಚಳ ಮಾಡಿದ್ದಾರೆ ಅಂತೇಳಿ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ, ಜನವರಿಗೆ ಸರ್ಕಾರದವರು ಏನೋ ಪಿಂಚಣಿ ಹಣವನ್ನು ನಾವು ಹೆಚ್ಚಳ ಮಾಡ್ತೀವಿ, ಜಾಸ್ತಿ ಮಾಡ್ತೀವಿ ಅಂಥೇಳಿ ತಿಳಿಸಿದರು. ಸೊ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಡೌಟ್ಗಳನ್ನ ಕೂಡ ಕೇಳಿದರು, ಏನು ಯಾವಾಗ ಹಣ ಬರುತ್ತೆ, ಜೊತೆಗೆ ಎಷ್ಟು ಹೆಚ್ಚಳ ಮಾಡಿದ್ದಾರೆ ಅಂತೇಳಿ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಲಾರಿಫಿಕೇಷನ್ ಕೊಡ್ತೀನಿ. ಸೊ ಯಾವಾಗ ಹಣ ಬಿಡುಗಡೆ ಆಗುತ್ತೆ, ಜೊತೆಗೆ ಎಷ್ಟು ಹೆಚ್ಚಳ ಆಗಿದೆ ಅಂತೇಳಿ. ಸೊ ಮೊದಲನೇದಾಗಿ ಎಷ್ಟು ಯಾರಿಗೆ ಹೆಚ್ಚಳ ಆಗ್ತಾ ಇದೆ ಅಂಥೇಳಿ ತಿಳಿಯೋಣ. ಸಾಕಷ್ಟು ಪಿಂಚಣಿಗಳಿದೆ. ಸೊ 60 ವರ್ಷ ಮೇಲ್ಪಟ್ಟವರು ಏನೋ ವೃದ್ಧಾಪ್ಯ ಪಿಂಚಣಿ ಅಂತ ಸಿಗುತ್ತೆ, ಆಮೇಲೆ ಅಂಗವಿಕಲ ಪಿಂಚಣಿ ಅಂತ ಸಿಗುತ್ತೆ, ಜೊತೆಗೆ ಏನೋ ವಿಧವೆ ವೇತನ ಅಂತ ಪಿಂಚಣಿ ಸಿಗುತ್ತೆ, ಇನ್ನೂ ಸಾಕಷ್ಟು ಪಿಂಚಣಿಗಳಿದೆ. ಸೊ ಅದರಲ್ಲಿ ಪಿಂಚಣಿ ಏನು ಮಾಡ್ತೀರ ಅಂದರೆ, ಎಲ್ಲ ಪಿಂಚಣಿಗಳಲ್ಲೂ ಕೂಡ ನಿಮಗೆ ಜಾಸ್ತಿ ಮಾಡ್ತಾಯಿದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾರಿಗಾದರೂ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಪಿಂಚಣಿ ಬಂದುಬಿಟ್ಟು ನಿಮಗೆ 1000 ರೂಪಾಯಿ ಬರ್ತಾಯಿತ್ತು ಅಂತ ಅಂದ್ಕೊಳ್ಳೋಣ. ಸೊ 1000 ರೂಪಾಯಿ ಬೇಡ, ನಿಮಗೇನಾದರೂ ಒಂದು 600 ರೂಪಾಯಿ ಹಣ ಬರ್ತಾಯಿತ್ತು ಅಂತಂದರೆ, 600 ಪಿಂಚಣಿ ಪಡಿತಾ ಇದ್ರಲ್ಲ ಯಾರೆಲ್ಲ ಇದ್ರಲ್ಲ, ಸೊ ಅಂಥವ್ರಿಗೆ 700 ರೂಪಾಯಿ ಮಾಡಿದ್ದೀವಿ ಅಂತೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಸಾಕಷ್ಟು ಪಿಂಚಣಿಗಳಿದೆ ಇಲ್ಲಿ. ಸೊ ಎಲ್ಲ ಪಿಂಚಣಿಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯ ಇದಿದೆ, ಏನೋ ಹಣವನ್ನು ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೇನಾದರೂ 500 ರೂಪಾಯಿ ನೀವು ಪಡ್ಕೊಳ್ತಾ ಇದ್ರಿ ಅಂತಂದರೆ ಅಂಥವ್ರಿಗೆ ಇಲ್ಲಿ 600 ರೂಪಾಯಿ ನಾವು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದರೆ, ನೀವೇನಾದರೂ 700 ರೂಪಾಯಿ ಪಡ್ಕೊಳ್ತಾ ಇದ್ರಿ ಅಂದರೆ ಅಂಥವ್ರಿಗೆ 800 ರೂಪಾಯಿ ಹಣವನ್ನು ಹೆಚ್ಚಳ ಮಾಡಿದ್ದೀವಿ ಅಂತ ಹೇಳಿ ತಿಳಿಸ್ತಿದ್ದಾರೆ. 900 ರೂಪಾಯಿ ಪಡ್ಕೊಳ್ತಾ ಇದ್ರೆ ಅಂಥವ್ರಿಗೆ 1000 ರೂಪಾಯಿ ಹೆಚ್ಚಳ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ನೀವೇನಾದರೂ 1200 ರೂಪಾಯಿ ಪಡ್ಕೊಳ್ತಾ ಇದ್ದರೆ, ಪ್ರತಿ ತಿಂಗಳು ಪಿಂಚಣಿ 1200 ರೂಪಾಯಿ ಪಡ್ಕೊಳ್ತಾ ಇದ್ದರೆ ಅಂಥವ್ರಿಗೆ ಬಂದುಬಿಟ್ಟು 1400 ರೂಪಾಯಿ ಮಾಡಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ನೀವೇನಾದರೂ ಒಂದು ವೇಳೆ 1400 ರೂಪಾಯಿ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದರೆ ಅಂಥವರಿಗೆ 1600 ರೂಪಾಯಿ ಮಾಡಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಾಯಿತು ಅನಿಸುತ್ತೆ. ಈಗ ನೀವು ಯಾವ್ಯಾವ ರೀತಿಯ ಪಿಂಚಣಿ ಪಡ್ಕೊಳ್ತಾ ಇದ್ದೀರಾ ಅಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ, ಆವಾಗ ಒಂದು ಕ್ಲಾರಿಫಿಕೇಷನ್ ಕೊಡ್ಬೋದು. ಸೊ ಇಲ್ಲಿ ಸರ್ಕಾರದ ಹೇಳ್ತಾರೆ ಅಷ್ಟೇ, ನೀವು ಎಷ್ಟು ಹಣವನ್ನು ಪಡ್ಕೊಳ್ತಾ ಇದ್ದೀರಾ ಅಂಥವ್ರಿಗೆ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ. ಈಗ ನಾನು ಹೇಳಿದ್ನಲ್ವ, 500 ಪಡ್ಕೊಳ್ಳೋರಿಗೆ 600, 600 ಪಡ್ಕೊಳ್ಳೋರಿಗೆ 700, ಆದರೆ 1200 ಪಡ್ಕೊಳ್ಳೋರಿಗೆ 1400, 1400 ಪಡ್ಕೊಳ್ಳೋರಿಗೆ 1600. ಸೊ ಈ ರೀತಿಯಾಗಿ ಹಣ ಹೆಚ್ಚಳ ಆಗುತ್ತೆ. ನೀವು ಯಾರಾದರೂ ಎಷ್ಟು ಪಿಂಚಣಿ ಪಡಿತಾ ಇದ್ರಿ ಪ್ರತಿ ತಿಂಗಳು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಅದನ್ನು ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ನಾನು ಮಾಡ್ತೀನಿ, ಯಾರಿಗೆ ಇಷ್ಟ ಆಗ್ತಿದೆ ಅಂಥೇಳಿ. ಸೊ ಇದು ಹೆಚ್ಚಳ ರೀತಿ ಆಗ್ತಾ ಇರೋ ರೀತಿ ಅಂತಲೇ ಹೇಳ್ಬೋದು. ಸೊ ಈಗ ಎಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಸಿಕ್ತು ಅನಿಸುತ್ತೆ. ಸೊ ಏನು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೆ, ಯಾವಾಗ ಹೆಚ್ಚಳ, ಸಾರಿ ಎಷ್ಟು ಹೆಚ್ಚಳ ಆಗ್ತಿದೆ ಅಂತೇಳಿ ಇವಾಗ ಎಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಿಂಚಣಿ ಹಣ ಇನ್ನೂ ಡಿಸೆಂಬರ್ ತಿಂಗಳು ಬಂದಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳು ಕೂಡ ಮಾಡ್ತಾಯಿದ್ರು, ಇನ್ನೂ ಪಿಂಚಣಿ ಹಣ ಬಂದಿಲ್ಲ. ಸೊ ನಾನು ನಿನ್ನೆ ಕೂಡ ವೀಡಿಯೋದಲ್ಲಿ ತಿಳಿಸಿದೆ. ಸೊ ಆಯಾಯ ತಿಂಗಳದು ಆವಾಗಲೇ ಬರ್ತಾಯಿತ್ತು. ಈಗ ನಾವೇ ಹೇಗೆ ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇದ್ವಿ, ಈಗ ನವೆಂಬರ್ ತಿಂಗಳು ಬರೋದು ಡಿಸೆಂಬರಿಗೆ ಬರ್ತಾಯಿತ್ತು, ಡಿಸೆಂಬರ್ ತಿಂಗಳು ಬರೋದು ಜನವರಿಗೆ ಬರ್ತಾಯಿತ್ತು, ಆ ಥರ ಬರೋದಿಲ್ಲ. ಪಿಂಚಣಿಲಿ ಏನಾಗುತ್ತೆ ಅಂದರೆ ಆಯಾಯ ತಿಂಗಳು 15ನೇ ತಾರೀಕು ಒಳಗಡೆ ಹಣ ಬರ್ತಾಯಿತ್ತು. ಅಂದರೆ ಫಾರ್ ಎಕ್ಸಾಂಪಲ್ ನೀವೇ ಆದರೂ ನವೆಂಬರ್ ತಿಂಗಳಲ್ಲಿ ಇದ್ದರೆ ಅಂದರೆ ಆ ತಿಂಗಳು 15ನೇ ತಾರೀಕು ಒಳಗಡೆ ನಿಮಗೆ ಎಲ್ಲ ಒಂದು ಪಿಂಚಣಿ ಹಣ, ಅಂದರೆ ಆ ತಿಂಗಳದು ಪಿಂಚಣಿ ಹಣ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳ್ತಾಯಿತ್ತು. ಆದರೆ ಇಲ್ಲಿವರೆಗೂ ಕೂಡ ಕರೆಕ್ಟಾಗಿ ಸರ್ಕಾರದವರು ಕೊಡ್ತಾಯಿದ್ರು. ಆದರೆ ಡಿಸೆಂಬರ್ ತಿಂಗಳದು ಪಿಂಚಣಿ ಹಣ ಮಾತ್ರ ಕೊಟ್ಟಿಲ್ಲ ಅಂತೇಳಿ ಇಲ್ಲಿ ಕೇಳಿ ಬಂದಿರುವಂಥ ವಿಚಾರ. ಸೊ ಎಲ್ಲರೂ ಕೂಡ ಡಿಸೆಂಬರ್ ಕಂತಿನ ಪೆನ್ಷನ್ ಹಣ ಬಂದಿಲ್ಲ ಅಂತಲೇ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಅದೊಂದು ಡೌಟ್ಗಳು, ಎಲ್ಲರೂ ಕೂಡ ಅದೊಂದೇ ಡೌಟು, ಡಿಸೆಂಬರ್ ತಿಂಗಳು ಪಿಂಚಣಿ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಅದರ ಬಗ್ಗೆ ಸರ್ಕಾರದವರು ಏನು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಅಂದರೆ, ಸ್ವಲ್ಪ ತಾಂತ್ರಿಕ ಇಶ್ಯೂಸ್ ಆಗಿತ್ತು, ಸೊ ಹಾಗಾಗಿಬಿಟ್ಟು ಹಣ ಸ್ವಲ್ಪ ಡಿಲೇ ಆಗಿದೆ, ಬಿಟ್ಟರೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಇಲ್ಲ. ನಿಮಗೆಲ್ಲ ಹೇಗೆ ಹಣ ಬರ್ತಾ ಇತ್ತು ಪ್ರತಿ ತಿಂಗಳು, ಅದೇ ರೀತಿಯೇ ನಾವು ಇವಾಗಲೂ ಕೂಡ ಪ್ರತಿ ತಿಂಗಳು ಹಣವನ್ನು ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಡಿಸೆಂಬರ್ ತಿಂಗಳಲ್ಲಿ 15ನೇ ತಾರೀಕು ಒಳಗಡೆ ನಿಮಗೆ ಡಿಸೆಂಬರ್ ಪಿಂಚಣಿ ಹಣ ಬರಬೇಕಿತ್ತು, ಆದರೆ ಬಂದಿಲ್ಲ. ಆದರೆ ಸರ್ಕಾರದವ್ರು ಏನು ಮಾಡ್ತಾಯಿದ್ರು ಅಂದರೆ, ಇದೇ ತಿಂಗಳು ಅಂದರೆ ಹೊಸ ವರ್ಷದ 2025ನೇ ಇಸ್ವಿಲಿ ಜನವರಿ ತಿಂಗಳೇನಿದೆ, ಜನವರಿ ತಿಂಗಳು 15ನೇ ತಾರೀಕು ಒಳಗಡೆ ನಿಮಗೆ ಏನು ಪಿಂಚಣಿ ಹಣ ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ, ದಯವಿಟ್ಟು ಏನೋ ಬೇಜಾರು ಮಾಡ್ಕೊಳ್ಳೋದು ಅಥವಾ ಹಣ ಬಂದೇ ಇಲ್ಲ ಅಂತ ಅಂದ್ಕೊಳ್ಳೋದು ಆ ಥರ ಎಲ್ಲ ಏನೋ ಮಾಡ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೂಡ ಇದೇ ತಿಂಗಳು 15ನೇ ತಾರೀಕು ಒಳಗಡೆ ಎಲ್ಲ ಒಂದು ಪಿಂಚಣಿದಾರರಿಗೆ ಯಾವ್ಯಾವ ರೀತಿಯ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ರಿ ಅಂಥವರೆಲ್ಲರೂ ಕೂಡ ಪಿಂಚಣಿ ಹಣ ಬಂದುಬಿಟ್ಟು ಇದೇ ತಿಂಗಳು ಜನವರಿ ತಿಂಗಳು 15ನೇ ತಾರೀಕು ಒಳಗಡೆ, ಅಂದರೆ ಸಂಕ್ರಾಂತಿ ಹಬ್ಬದ ಒಳಗಡೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಸರ್ಕಾರದವರು, ರಾಜ್ಯ ಸರ್ಕಾರದವರು ಜೊತೆಗೆ ಕೇಂದ್ರ ಸರ್ಕಾರದವರು ಎರಡೂ ಸರ್ಕಾರ ಕೂಡ ಈ ಥರ ಒಂದು ಮಾಹಿತಿನ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗ ಎಲ್ಲರೂ ಒಂದು ಕಮೆಂಟ್ಗಳು ಏನು ಮಾಡ್ತಾಯಿದ್ರು ಅಲ್ಲವರೆಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋ ಕೂಡ ಒಂದು ಲೈಕ್ ಮಾಡಿ. ಸೊ ಮರೀದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಇವತ್ತಿನ ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.